ಆಗಸ್ಟ್ ತಿಂಗಳಲ್ಲಿ ಧನಸ್ಸು ಹಾಗೇನೆ ಮಕರ ರಾಶಿಯವರ ಭವಿಷ್ಯ ಹೇಗಿದೆ, ಬನ್ನಿ ತಿಳ್ಕೊಳ್ಳೋಣ. ಗುರುಗಳೇ, ಧನುಸ್ಸು ಮತ್ತೆ ಮಕರ ರಾಶಿಯವರಿಗೆ ಆಗಸ್ಟ್ ತಿಂಗಳು ಹೇಗಿದೆ? ಒಳಿತಾ ಕೆಡುಕ, ಯಾವೆಲ್ಲ ಫಲಾನುಫಲ ಸಿಕ್ಕಿದೆ ಅವರಿಗೆ?
ಇನ್ನು ಧನುರಾಶಿವರ್ಗಂತೂ ಆಸ್ತಿಗೆ ಸಂಬಂಧಪಟ್ಟಂತಹ ವ್ಯವಹಾರದಲ್ಲಿ ಏನಾದರೂ ಈಗಾಗಲೇ ಮಾಡ್ತಾ ಇದ್ದೀರಾ, ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ಕೆಲಸದಲ್ಲಿ ನೀವು ವೃತ್ತಿಯಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಈ ತಿಂಗಳು ನಿಮಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಏನಾದರೂ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಭಾಗಗಳನ್ನು ಮಾಡುವಂಥ ಸಾಧ್ಯತೆಗಳು ಇದೆ. ನಿಮಗೆ ಪಿತ್ರಾರ್ಜಿತ ಆಸ್ತಿ ಮತ್ತು ದುಡ್ಡಿನ ವಿಚಾರದಲ್ಲಿ ಅನುಕೂಲ ಕಂಡುಬರುವಂಥ ಸಾಧ್ಯತೆಗಳು ಈ ಧನುರಾಶಿಯವರಿಗೆ ಕಂಡುಬರುತ್ತೆ. ಮತ್ತು ಈ ತಿಂಗಳಲ್ಲಿ ನಿಮಗೆ ಕೆಲಸದ ವಿಚಾರದಲ್ಲಿ ಕೆಲಸ ಬದಲಾವಣೆ ಸಾಧ್ಯತೆಗಳು ಸಹ ಕಂಡುಬರುತ್ತೆ. ಅಂದರೆ ಉತ್ತಮವಾದಂಥ ಕೆಲಸ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ಬಹುದು. ಮತ್ತು ಅದರ ಜೊತೆಗೆ ದೊಡ್ಡದಾದಂತಹ ಜವಾಬ್ದಾರಿ ನಿಮಗೆ ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಮತ್ತು ಒಳ್ಳೆಯ ಸ್ಥಾನ ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಅಂದರೆ ಪ್ರಮೋಷನ್ ಸಿಗಬಹುದು. ಅದು ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗಾಗ್ಬೋದು ಅಥವಾ ಖಾಸಗಿ ಕೆಲಸದಲ್ಲಿರುವಂಥವ್ರಿಗೂ ಸಹ ಕೆಲಸ ಬದಲಾವಣೆಯಿಂದ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಈ ಧನುರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಹಾಗಾಗಿ ಆದಷ್ಟು ಸಹ ದತ್ತಾತ್ರೇಯನ ಆರಾಧನೆ, ಪ್ರಾರ್ಥನೆ ಮತ್ತು ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮಕರ ರಾಶಿವರ್ಗಂತೂ ಆರ್ಥಿಕ ಕ್ಷೇತ್ರದಲ್ಲಿ ಕೆಲವೊಂದೆಲ್ಲ ದುಡ್ಡು ಕಾಸು ವ್ಯವಹಾರವನ್ನು ಇಟ್ಕೊಂಡಿರ್ತಾರೆ ನೋಡಿ, ಅಂಥವರಿಗೆ ಈ ಮಾಸ ಏನಿರುತ್ತೆ ಆಗಸ್ಟ್ ತಿಂಗಳಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ತಿಂಗಳಲ್ಲಿ ಕೆಲವು ಸಮಸ್ಯೆಗಳು ಸಹ ಒಂದು ನಿವಾರಣೆ ಆಗುವಂಥದ್ದಿರುತ್ತೆ. ಈಗ ಭಾರಿ ವರ್ಷಗಳಿಂದನೂ ಸ್ವಲ್ಪ ಏನೋ ಒಂದು ದುಡ್ಡಿನ ವ್ಯವಹಾರದಲ್ಲಿ ಯಾರಿಗೋ ದುಡ್ಡು ಕೊಟ್ಬಿಟ್ಟಿರ್ತಾರೆ, ಬರ್ದಿರ ಹೋಗಿರುತ್ತೆ, ಅಥವಾ ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದೆ ಅಂತ ಹೇಳಿದ್ರೂ ಅದು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಮತ್ತು ಕುಟುಂಬದಲ್ಲಿ ಹಿರಿಯರ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು, ಸ್ವಲ್ಪ ಜಾಗೃತವಾಗಿರಬೇಕು. ಈಗ ಮಕ್ಕಳು ಎಜುಕೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಾಗ್ಬೋದು, ಅಥವಾ ಮಕ್ಕಳು ತಂದೆ ತಾಯಿ ಮಾತು ಕೇಳ್ದಿರ ಅದೇ ಈ ತಿಂಗಳು ಪೂರ್ತಿನೂ ಸ್ವಲ್ಪ ಡಿಸ್ಟರ್ಬೆನ್ಸಲ್ಲಿ ಹೋಗುವಂಥದ್ದು, ಅಥವಾ ತಂದೆ ತಾಯಿ ವಿಚಾರಕ್ಕೆ ಹಿರಿಯರು ಮಾತು ಕೇಳ್ದಿರ ಏನಾದರೂ ಮನೆಯಲ್ಲೇ ಗೊಂದಲ ಮತ್ತು ವಾತಾವರಣ ಸೃಷ್ಟಿಯಾಗುವಂಥದ್ದು, ಈ ತರಹದ್ದು ಸಮಸ್ಯೆಗಳು ಚಿಕ್ಕ ಪುಟ್ಟ ಮ ಕುಟುಂಬದಲ್ಲಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಆದರೆ ದುಡ್ಡು ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ದು ಯಾವುದೇ ರೀತಿಯಾದಂಥ ತೊಂದರೆಗಳು ಇರೋದಿಲ್ಲ. ಮತ್ತು ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಏನಾದರೂ ಶುಭ ಕಾರ್ಯಕ್ರಮಗಳೇನಾದರೂ ಇಟ್ಕೊಂಡಿದ್ರೇನೋ ಅದು ಯಾವುದೇ ರೀತಿಯಾದಂಥ ತೊಂದರೆಗಳು ಇಲ್ದಿರ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವರು ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ಪಿತೃಗಳ ಆರಾಧನೆ, ಹಿರಿಯರ ಆರಾಧನೆ, ಹಿರಿಯರ ಪೂಜೆ ಪುನಸ್ಕಾರಗಳು ಇಂಥದ್ದನ್ನು ಮಾಡ್ತಾ ಇದ್ದರೆ ಈ ಏನು ಕುಟುಂಬದಲ್ಲಿ ಬರುವಂತಹ ಕಲಹಗಳು ಏನಿರುತ್ತೆ ಅದು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.